Hello friends, welcome to Geetha ಸಂಸಾರ ಸಂತೆ. ವರ್ಷಕ್ಕೆ ಒಂದು ಬಾರಿ ತಿಂದರೆ ಸಾಕು, ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ನಮ್ಮ ದೇಹಕ್ಕೆ ಸಿಗತ್ತೆ. ಹೌದು ಫ್ರೆಂಡ್ಸ್, ಎಂತಹ ಅದ್ಭುತವಾದಂಥ ಎಲೆ ನೋಡಿ ಇದು. ಈ ಎಲೆಯನ್ನು ನಾವು ಕೆಸುವಿನ ಎಲೆ ಅಂತ ಹೇಳ್ತೀವಿ. ಇದನ್ನು ತುಂಬ ಜನ ನೋಡಿರ್ತಾರೆ, ಆದರೆ ತುಂಬ ಜನ ಇದನ್ನು ಸೇವನೆ ಮಾಡಿರೋದಿಲ್ಲ. ಇದರಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸ್ ಮತ್ತು ಔಷಧಿ ಗುಣಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಇನ್ಮೇಲೆ ಈ ಎಲೆಗಳನ್ನು ನೀವು ಎಲ್ಲಿ ಸಿಕ್ಕರೂ ಬಿಡುವುದಿಲ್ಲ. ಎಷ್ಟೇ ದುಡ್ಡಾದರೂ ಕೊಟ್ಟು ನೀವು ಇದನ್ನು ತಗೊಂಡು ಬರ್ತೀರಾ. ಯಾಕಂದರೆ ಇದರಲ್ಲಿ ತುಂಬಾ ವಿಟಮಿನ್ಸ್ಗಳಿವೆ. ಅದರಲ್ಲಿ vitamin A, vitamin C, thiamine, manganese, copper, iron ಇವುಗಳಲ್ಲದೆ ಅನೇಕ ರೀತಿಯ ಮಿನರಲ್ಸ್ ಕೂಡ ಇದರಲ್ಲಿದೆ. ಜೊತೆಗೆ ರೈಬೋಫ್ಲೇವಿನ್, ಫೋಲೇಟ್, ಒಳ್ಳೆಯ ಫೈಬರ್ ಕೂಡ ಇದರಲ್ಲಿ ಇದೆ.
ಒಳ್ಳೆಯ ಇದರಿಂದ
ಇದರಿಂದ ನಮ್ಮ ಬಾಡಿಗೆ ಸಿಗಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಸಿಗತ್ತೆ. ಈ ಎಲೆಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಅದಲ್ಲದೆ ಇದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಕಣ್ಣಿಗೆ ಒಳ್ಳೆಯದು, ಜೀರ್ಣಶಕ್ತಿಗಂತೂ ಇದು ತುಂಬಾ ಒಳ್ಳೆಯದು. ಇದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಇದರಿಂದ ನಮ್ಮ ಹೃದಯಕ್ಕಂತೂ ಇದು ತುಂಬಾ ಒಳ್ಳೆಯದು. ಬಿ ಪಿಗೆ ಒಳ್ಳೆಯದು, ಬಿ ಪಿನ ಕಂಟ್ರೋಲ್ ಮಾಡುತ್ತೆ. ಒಂದು ವೇಳೆ ಯಾರಿಗೆ ಹೈ ಬಿ ಪಿ ಇದೆ ಅವರು ಇದನ್ನು ಸೇವನೆ ಮಾಡೋದ್ರಿಂದ ಹೈ ಬಿ ಪಿ ಕಡಿಮೆ ಆಗುತ್ತೆ, ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ಅನಿಮಿಯಾ, ರಕ್ತಹೀನತೆ ಅಂತ ಸಮಸ್ಯೆ, ಇನ್ನೂ ಹಲವಾರು ನೂರಾರು ಕಾಯಿಲೆಗಳು ಬರದಂತೆ ಇದು ತಡೆಯುತ್ತೆ. ಈ ಕೆಸುವಿನ ಸೊಪ್ಪಿನಲ್ಲಿ ಹಲವಾರು ರೀತಿಯ ಕೆಸುವಿನ ಸೊಪ್ಪಿನ ಗಿಡ ಇದೆ. ಅದರಲ್ಲಿ ತಾಮ್ರಕೆಸ, ಹಾಲ್ಗೆಸ, ಮರಗೆಸ ಅಂತ ಹೇಳಿ, ಮತ್ತು ಕಪ್ಪು ಕೆಸ ಅಂತ ಹೇಳಿ, ಇವೆಲ್ಲವೂ ರಿಚ್ ಆದಂಥ ಔಷಧಿ ಗುಣಗಳನ್ನು ಹೊಂದಿವೆ. ಈ ನಾಲ್ಕು ಪ್ರಕಾರದ ಕೆಸುವನ್ನು ನಾವು ಸೇವನೆ ಮಾಡ್ಬೋದು. ಅದರಲ್ಲೂ ಮರಕೆಸದಲ್ಲಿ ತುಂಬಾ ಅದ್ಭುತವಾದಂಥ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿ ಸಿಗುತ್ತೆ. ಅಂದರೆ ಇದು ಮರದ ಮೇಲೆ ಬಿಡುತ್ತೆ, ನೆಲದಲ್ಲಿ ಬಿಡೋದಿಲ್ಲ. ನೋಡಿ, ಈಗ ನೋಡ್ತಿದ್ರಲ್ಲ, ತುಂಬಾ ಒಳ್ಳೆ ಕೆಸು ಅದು. ಈ ಕೆಸುವಿನ ಎಲೆಯಲ್ಲಿ ಸೂಕ್ಷ್ಮ ಪೋಷಕಾಂಶಗಳು, ಬಯೋ ಆಕ್ಟಿವ್ ಕಾಂಪೌಂಡ್ಸ್ಗಳು ಇರುವುದರಿಂದ, ಅಂದರೆ ಉತ್ಕರ್ಷಣ ನಿರೋಧಕ ಸಾಮರ್ಥ್ಯ ಇದರಲ್ಲಿ ಇರುವುದರಿಂದ ಇದು ಕ್ಯಾನ್ಸರ್ ವಿರೋಧಿಯಾಗಿದೆ, ಮಧುಮೇಹ ವಿರೋಧಿಯಾಗಿದೆ, ಉರಿಯೂತದಂತಹ ಚಟುವಟಿಕೆಯಲ್ಲಿ ಇದು ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ನಮಗೆ ನೀಡುತ್ತೆ. ಈ ಕೆಸುವಿನ ಎಲೆಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಅದು ಹೇಗೆ ಅಂದರೆ, ಇದರಲ್ಲಿರುವಂಥ ವಿಟಮಿನ್ ಸಿ ಅಂಶ ನಮ್ಮಲ್ಲಿ ವೈಟ್ ಬ್ಲಡ್ ಸೆಲ್ಸ್ ಅಥವಾ ಬಿಳಿ ರಕ್ತ ಕಣಗಳನ್ನು ನಿರ್ಮಿಸಲು ಇದು ತುಂಬಾ ಸಹಕಾರಿಯಾಗಿದೆ. ಹಾಗಾಗಿ ನಾವು ಇದನ್ನು ಸೇವನೆ ಮಾಡೋದ್ರಿಂದ ವಿಟಮಿನ್ ಸಿ ಅಂಶ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದ ಯಾವುದೇ ರೀತಿಯ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಅಟ್ಯಾಕ್ ಮಾಡಿದ್ರೂ ಕೂಡ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಇರುವುದರಿಂದ ಯಾವುದೇ ಕಾಯಿಲೆಗಳು ನಮಗೆ ಏನು ಮಾಡೋಕ್ಕಾಗೋದಿಲ್ಲ. ಕೆಸುವಿನ ಎಲೆಯಲ್ಲಿ ಪೊಟ್ಯಾಷಿಯಂ ಅಂಶ ಇರುವುದರಿಂದ ಇದು ಹೈ ಬ್ಲಡ್ ಪ್ರೆಷರನ್ನು ರೆಗ್ಯುಲೇಟ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಬಿ ಪಿನ ಕಂಟ್ರೋಲ್ ಇಟ್ಕೊಳ್ಬೋದು. ಯಾರಿಗೆ ಹೈ ಬಿ ಪಿ ಇದೆ ಅವರು ಕೆಸುವಿನ ಎಲೆ ಸೇವನೆ ಮಾಡ್ತಾ ಬಂದರೆ ಬಿ ಪಿಯನ್ನು ನಿಗದಿತ ಪ್ರಮಾಣದಲ್ಲಿ ಅದನ್ನು ರೆಡ್ಯೂಸ್ ಮಾಡಿ ಬಿ ಪಿಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಕೆಸುವಿನ ಎಲೆಯಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ. ಹಾಗಾಗಿ ಕೊಲೆಸ್ಟ್ರಾಲನ್ನು ಅಂದರೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಯಾವಾಗ ನಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ರೆಡ್ಯೂಸ್ ಆಗುತ್ತೋ ಅಲ್ಟಿಮೇಟ್ ಆಗಿ ನಮ್ಮ ಹಾರ್ಟ್ ತುಂಬಾ ಹೆಲ್ದಿ ಆಗಿರುತ್ತೆ. ಇದ್ರ ಜೊತೆಗೆ ಹೃದಯಕ್ಕೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳು ಬರದಂತೆ ನಾವು ತಡೆಗಟ್ಬೋದು.
ಕೆಸುವಿನ ಎಲೆ ನಮ್ಮ ಡೈಜೆಷನಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ರಿಚ್ ಆದಂಥ ಡಯಟರಿ ಫೈಬರ್ ಅಂಶ ಇದೆ. ಇದರಿಂದಾಗಿ ನಮ್ಮ ಬೌಲ್ ಮೂಮೆಂಟ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ಯಾವುದೇ ರೀತಿಯ ಕೆಟ್ಟ ಕಲ್ಮಶ ಇದ್ದರೂ, ಸ್ಟೂಲ್ಸ್ ಇದ್ದರೂ ಈಸಿಯಾಗಿ ಹೊರ ಹಾಕಲಿಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆ ಕಾನ್ಸ್ಟಿಪೇಷನ್ ಇದೆ ಅಂಥವರು ಕೆಸುವಿನ ಎಲೆ ಸೇವನೆ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಅಂತಹ ಸಮಸ್ಯೆನ ಕಡಿಮೆ ಮಾಡ್ಕೊಳ್ಬೋದು. ಕೆಸುವನ್ನು ಸೇವನೆ ಮಾಡೋದ್ರಿಂದ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಎಲೆಯ ಬಗ್ಗೆ ನಮಗೆ ಸಾಂಪ್ರದಾಯಿಕವಾಗಿ ಹಿಂದಿನಿಂದಲೂ ನಾವು ತಿಳ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಹಲವಾರು ರಿಸರ್ಚ್ಗಳ ಪ್ರಕಾರ ಈ ಎಲೆಯನ್ನು ಸೇವನೆ ಮಾಡ್ತಾ ಬಂದರೆ ಬ್ಲಡ್ ಶುಗರ್ ಲೆವೆಲನ್ನು ಕೂಡ ನಾವು ಮೇಂಟೈನ್ ಮಾಡ್ಬೋದು. ಇದರಲ್ಲಿರುವಂತಹ ಡಯಟರಿ ಫೈಬರಿಂದಾಗಿ ನಮ್ಮ ಬ್ಲಡ್ಡಲ್ಲಿರುವಂತಹ ಶುಗರ್ ಅಬ್ಸಾರ್ಪ್ಷನನ್ನು ಇದು ಸ್ಲೋ ಡೌನ್ ಮಾಡುತ್ತೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬರೂ ತಿನ್ಬೋದು. ಅದರಲ್ಲೂ ಶುಗರ್ ಪೇಷಂಟ್ ಇರೋರು ಅವರು ಆಹಾರ ಕ್ರಮದಲ್ಲಿ ಇದನ್ನು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಮುಂದೆ ಶುಗರ್ನಿಂದ ಉಂಟಾಗುವಂತಹ ಯಾವುದೇ ರೀತಿಯ ಕಾಂಪ್ಲಿಕೇಶನ್ ಇವರಿಗೆ ಬರೋದಿಲ್ಲ. ಇನ್ನು ಈ ಕೆಸುವಿನ ಸೊಪ್ಪು ನಾವು ತಿನ್ನುವುದರಿಂದ ಇದು ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ವಿಟಮಿನ್ ಎ ಅಂಶ ಇದೆ. ಇದು ನಮ್ಮಲ್ಲಿ ದೃಷ್ಟಿದೋಷ ನಿವಾರಣೆ ಮಾಡುತ್ತೆ, ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತೆ, ಕಣ್ಣಿಗೆ ಬಲವನ್ನು ಕೊಡುತ್ತೆ, ಕಣ್ಣಿನಲ್ಲಿರುವಂಥ ನರಗಳಿಗೆ ಇದು ಶಕ್ತಿಯನ್ನು ಕೊಡುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇದನ್ನು ಸೇವನೆ ಮಾಡೋದ್ರಿಂದ ದೂರದೃಷ್ಟಿ, ಸಮೀಪ ದೃಷ್ಟಿಯಂತಹ ಸಮಸ್ಯೆಗಳು ಬರೋದೇ ಇಲ್ಲ. ಅದಲ್ಲದೆ ವಯಸ್ಸಾಗ್ತಾ ಬಂದ ಹಾಗೆ ಕಣ್ಣಿನಲ್ಲಿ ಪೊರೆ ಬರುತ್ತಲ್ಲ, ಅದು ಕೂಡ ಬರೋದಿಲ್ಲ. ತುಂಬ ಜನಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಕನ್ನಡಕ ಬರುತ್ತೆ, ಅಕ್ಷರಗಳು ಕಾಣೋದಿಲ್ಲ, ರೀಡಿಂಗ್ ಗ್ಲಾಸ್ ಅಂತ ಸ್ಟಾರ್ಟ್ ಆಗಿ ನೆಕ್ಸ್ಟ್ ನಂಬರ್ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನಾವು ಕೆಸುವಿನ ಎಲೆಯನ್ನು ಸೊಪ್ಪನ್ನು ತಿನ್ನೋದನ್ನು ರೂಢಿ ಮಾಡಿಕೊಳ್ಳೇಬೇಕು. ಕಣ್ಣಿನ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಈ ಕೆಸುವಿನ ಎಲೆಯಲ್ಲಿದೆ. ಹಾಗಾಗಿ ನಾವು ಇದನ್ನು ತಿನ್ನುವುದು ತುಂಬಾ ಒಳ್ಳೆಯದು. ಇನ್ನು ಈ ಕೆಸುವಿನ ಎಲೆಗಳನ್ನು National Institute of Health U S A ಅವರು ಆ್ಯಂಟಿ ಕ್ಯಾನ್ಸರ್ ಅಂತಲೇ ಕರೀತಾರೆ. ಇದರಲ್ಲಿ ಲೋಯರ್ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವುದರಿಂದ ಹಲವಾರು ರೀತಿಯ ಕ್ಯಾನ್ಸರ್ ಕಾಯಿಲೆಗಳನ್ನು, ಅದಕ್ಕೆ ಸಂಬಂಧಪಟ್ಟ ಹಲವಾರು ರೀತಿ ಇನ್ನಿತರ ರೋಗಗಳನ್ನು ಬರದಂತೆ ಇದು ತಡೆಗಟ್ಟುತ್ತೆ. ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು, ವಿಟಮಿನ್ಸ್ಗಳ ಅಂಶವು ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತೆ. ಇನ್ನು ತೂಕವನ್ನು ಕಡಿಮೆ ಮಾಡಲಿಕ್ಕೆ, ವೆಯ್ಟನ್ನು ಲಾಸ್ ಮಾಡಲಿಕ್ಕೆ ಈ ಎಲೆಯಂತೂ ತುಂಬಾ ಒಳ್ಳೆಯದು. ಈ ಎಲೆಗಳಲ್ಲಿ ಲೋ ಕ್ಯಾಲೋರೀಸ್ ಇರುವುದರಿಂದ ಯಾರು ತೂಕವನ್ನು ಕಳೆದುಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರೋ ಅವರು ತಮ್ಮ ಆಹಾರದಲ್ಲಿ ಹೆಚ್ಚಿಗೆ ಬಳಸೋದು ತುಂಬಾ ಒಳ್ಳೆಯದು.
ಈ ಎಲೆಗಳನ್ನು.
ಯಾಕಂದರೆ ಇದರಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ಇದೆ, ಲೋ ಕ್ಯಾಲೋರೀಸನ್ನು ಹೊಂದಿದೆ, ಯಾವುದೇ ರೀತಿಯ ವೀಕ್ನೆಸ್ ಆಗೋದಲ್ಲಿ ದೇಹದಲ್ಲಿ ಸುಸ್ತಾಗೋದಾಗಲಿ ಆಗೋದಿಲ್ಲ. ಇನ್ನು ಹೆಲ್ದಿಯಾಗಿ ನಾವು ವೇಟನ್ನು ಕಡಿಮೆ ಮಾಡ್ಕೊಳ್ಬೋದು.
ಇನ್ನು ಕೆಸುವಿನ ಎಲೆಗಳನ್ನು ಸೇವನೆ ಮಾಡೋದ್ರಿಂದ ರಕ್ತಹೀನತೆ ಕೂಡ ಕಡಿಮೆ ಆಗುತ್ತೆ.
ಯಾಕಂದರೆ
ಯಾಕಂದರೆ ಇದರಲ್ಲಿ ಈ ಎಲೆಯಲ್ಲಿ ಐರನ್ ಕಂಟೆಂಟ್ ತುಂಬಾ ಇದೆ. ಇದನ್ನು ಸೇವನೆ ಮಾಡ್ತಾ ಬಂದರೆ ರಕ್ತಹೀನತೆ, ಅನಿಮಿಯಾದಂಥ ಸಮಸ್ಯೆ ಕೂಡ, ಅದರಲ್ಲೂ ಮಹಿಳೆಯರಿಗಂತೂ ರಕ್ತಹೀನತೆ ಸಮಸ್ಯೆ ಜಾಸ್ತಿ ಇರುತ್ತೆ. ಅಂಥವರು ಈ ಕೆಸುವನ್ನು ಸೇವನೆ ಮಾಡ್ತಾ ಬಂದರೆ ರಕ್ತಹೀನತೆಯಂಥ ಸಮಸ್ಯೆಗಳು ಬೇಗ ಕಡಿಮೆ ಆಗುತ್ತೆ. ಜೊತೆಗೆ ತುಂಬಾ ಸುಸ್ತಾಗ್ತಾ ಇದ್ದರೆ ವೀಕ್ನೆಸ್ ಆಗೋದು, ಕೈಕಾಲುಗಳಲ್ಲಿ ನಡುಕ ಬರುವುದು, ನರಗಳಲ್ಲಿ ವೀಕ್ನೆಸ್ ಕಂಡು ಬರುವುದು, ಇಂತಹ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ.
ಈ
ಕೆಸುವಿನ ಎಲೆಗಳು ಹಲವಾರು ರೀತಿಯ ಕಾಯಿಲೆಗಳಿಗೆ ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ಆದರೆ ಈ ಎಲೆಗಳನ್ನು ನಾವು ಹಸಿಯಾಗಿ, ರಾ ಆಗಿ ನಾವು ಇವುಗಳನ್ನು ಬೇಯಿಸದೆ ಸೇವನೆ ಮಾಡಬಾರ್ದು. ಯಾಕಂದರೆ ಈ ಎಲೆಗಳಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ಸ್ಗಳಿರುತ್ತೆ. ಇವುಗಳನ್ನು ನಾವು ಬೇಯಿಸದೆ ಹಾಗೆ ತಿಂದರೆ ಗಂಟಲಲ್ಲಿ ಇಚ್ಚಿಂಗ್ ಆಗೋದು, ಇರಿಟೇಷನ್ ಆಗೋದು ಮತ್ತು ಗಂಟಲಲ್ಲಿ ಊತ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಎಲೆಯನ್ನು ನಾವು ಅದ್ಭುತವಾದಂಥ ಔಷಧೀಯ ಗುಣವನ್ನು ಹೊಂದಿರುವಂಥ ಖಜಾನೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಮೆಡಿಸಿನಲ್ ಪ್ರಾಪರ್ಟೀಸ್ ಇದರಲ್ಲಿದೆ. ಆದರೆ ಇದನ್ನು ನಾವು ಸೇವನೆ ಮಾಡುವಾಗ ಸರಿಯಾಗಿ ಇದನ್ನು ಬೇಯಿಸ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಈ ಕೆಸುವಿನ ಎಲೆಯಲ್ಲಿ ಹಲವಾರು ರೀತಿಯ ಆಹಾರಗಳನ್ನು ತಯಾರಿ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಕೆಸುವಿನ ಪತ್ರೊಡೆ ಅಂತ ಹೇಳಿ, ಇದು ನಿಮಗೆ ಎಲ್ಲ ಮಂಗಳೂರು ಸ್ಟೋರ್ಗಳಲ್ಲಿ, ಬೆಂಗಳೂರಲ್ಲಿರೋರಿಗೆ ಮಂಗಳೂರು ಸ್ಟೋರಲ್ಲಿ ಆರಾಮಾಗಿ ಸಿಗುತ್ತೆ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಕೆಸುವಿನ ಎಲೆ ಸೇವನೆ ತುಂಬಾ ಒಳ್ಳೆಯದು. ಯಾಕಂದರೆ ಅಷ್ಟು ಬಾಯಿ ಕಡಿಯೋದಿಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕೆಸು ಇದೆ, ಅದರಲ್ಲಿ ಕಪ್ಪು ಕೆಸು, ಹಾಲ್ಗೆಸ ಈ ಥರದ್ದೆಲ್ಲ ಕೆಸುಗಳಿತ್ತು ಅಂದರೆ ನೀವು ನಿಮಗೆ ಇದನ್ನು ತಯಾರಿ ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಯೂಟ್ಯೂಬ್ ಸರ್ಚ್ ಮಾಡಿ, ಅದರಲ್ಲಿ ನಮ್ಮ ಫ್ರೆಂಡ್ಸ್ಗಳ ರೆಸಿಪಿಗಳಿವೆ, ಅವುಗಳನ್ನು ನೋಡಿಬಿಟ್ಟು ನೀವು ಇದರಿಂದ ಆಹಾರ ತಯಾರಿ ಮಾಡ್ಕೊಳ್ಬೋದು.
ಈ
ಕೆಸುವನ್ನು ನಮ್ಮ ಕರ್ನಾಟಕ ಒಂದೇ ಅಲ್ಲ, ಇಡೀ ಭಾರತದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಕೆಸುವನ್ನು ಸೇವನೆ ಮಾಡ್ತಾರೆ.
ಈ
ಅಷ್ಟೊಂದು ಅದ್ಭುತವಾದಂಥ ಔಷಧಿ ಗುಣ ಇದರಲ್ಲಿದೆ.
ಇದು.
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.